Hi hello guys, ಎಲ್ಲರೂ ಇದ್ರೆ ಅಂತ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು. ನಾನು ಮಗ ನಮ್ಮ ವಿಜಯವನ್ನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಇವತ್ತು ಶನಿವಾರ ಆಗಿದೆ. ಶನಿವಾರ ವಾರ ಮಾಡಿದ್ದೀವಿ. ಏನೋ ಒಂಥರ ಖುಷಿ, ವಾರ ಮಾಡೋದ್ರಲ್ಲಿ ಇದೆಯಲ್ಲ ಅಷ್ಟು ಖುಷಿ ಯಾವ್ದ್ರಲ್ಲ ಅನ್ಸುತ್ತೆ. ಅಷ್ಟು ಖುಷಿ ಆಗುತ್ತೆ ಮನೇಲಿ ಪೂಜೆ ಮಾಡೋದು ಅಂತ ಇದ್ರೆ. ಆಯ್ ಮೇಡಮ್ ಮಮ್ಮಿ ನೀನು ನೋಡಿ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಪಪ್ಪಾಯ ತಗೊಬನ್ನಿ ಅಂತ. ಓದ್ಕೊ ಬಂದವ್ರೆ. ಯಾವಾಗ್ಲೂ ಕೇಳ್ತ್ಯಾ ಕೇಳ್ತ್ಯಾ ತಗೋ ತಿನ್ ಸಾಯಿ ನಂಗೆ. ಎಷ್ಟು ಅಪ್ಪು ದಪ್ಪ ಬಂದಿದ್ರು ನೋಡಿ ಗೈಸ್.
ಅಂದರೆ ದಪ್ಪ ಇದ್ರೆ ಸ್ವೀಟು ಚೆನ್ನಾಗಿರುತ್ತೆ, ಹಣ್ಣು ತಿನ್ನಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು.
ನಮ್ಮ ಹುಡ್ಗ
ಸಣ್ಣದಕ್ಕಿಂತ ದೊಡ್ಡದು ಚಂದ ಅಂತ.
ನಮ್ ದಿವ ಏನ್ ಮಾಡ್ದ ಅಂದ್ರೆ ಶಕ್ತಿ ಐತೆ ಶಕ್ತಿ ಐತೆ ಅಂತ ತಂದು ಡಬ್ಬ ಅಂತ ಬಿಟ್ಟ ಅವ್ರ ಅಪ್ಪನ ಹತ್ರ ಒದತಿದ್ದ.
3 kg ಐತಮ್ಮ ಅದು. 3 kg ಐತೆ ಅದು.
ಆಮೇಲೆ ಕಲ್ಲಂಗಡಿ ಅಂತ ಒಂದಿದ್ರು ಗೈಸ್. ತಿನ್ನೋ ಮೊದಲು ನಿಮ್ಗೆ ಏನಾರು ತಿನ್ಬೇಕು ಅನ್ಸ್ದಾಗ ಅಂದ್ಬಿಟ್ಟು ಕೊಳ್ತೋಗಿರೋದ ಒಂಚೂರು ಯೂಸ್ ಮಾಡಿ ತಿನ್ಲಿಲ್ಲ ಯಾರೂನು, ಬಿಸಾಕಿದಾಯ್ತು.
ಬಿಸಾಕಿದ್ದಾಯ್ತು.
ಅದು 50 ರೂಪಾಯಿ ಕೊಟ್ಟು ತಗೊಂಡಿದ್ದಾರೆ ಕಾಲ
ಅಲ್ಲ ಗೈಸ್, ಒಳಗಡೆ ಹಣ್ಣು ಯಾವ ಥರ ಇರುತ್ತೆ ಅಂತ ಹೆಂಗೆ ಗೊತ್ತಿರುತ್ತೆ ನನಗೆ?
ಅಲ್ಲಿ. ನೋಡಿ ಗೈಸ್, ಯಾರೇ ಆಗ್ಲಿ, ಯಾರು ಹೊರಗಡೆ ಕಲ್ಲಂಗಡಿ ಹಣ್ಣಿಗೆ ಯಾರೇ ಆಗ್ಲಿ ಕುಯ್ದ್ಬಿಟ್ಟು ಒಂದ್ ಸ್ವಲ್ಪ ಟೇಸ್ಟ್ ನೋಡಿ ಆಮೇಲೆ ಇಸ್ಕೋತಾರೆ.
ಅದು ಸೀಸನಲ್ಲಿ ಬರುತ್ತಲ್ಲ ಗೈಸ್, ಅದು ಅದಕ್ಕೆ ಮಾತ್ರ ಮಾಡ್ಕೊಡ್ತಾರೆ.
ಇಲ್ಲ ತರಕ್ ಹೋಗ್ಬೇಡ್ದು, ನಾನು ಹೇಳಿದ್ನ ತರಕ್ಕೆ.
ನಿನ್ನ ಮಗ ಕೇಳ್ತಿದ್ದೆ ಅವನು,
ಯಾಕೋ ನೀ ಸುಳ್ಳು ಹೇಳ್ಬೇಡ, ನೀನ್ ಕೇಳ್ದೇನವ?
ಕೇಳು ಬೇಕಾದ್ರೆ ಕೇಳು. ನಾನು ಅವ್ನು ಕೇಳಿದ್ಕೆ ನಾನು ತಗೊಂಡಿದ್ದಿಲ್ಲ ಅಂತ ಆತಿರ್ಲಿಲ್ಲ. ಹಂಗೆ ನಂಗೂ ಗೊತ್ತು ಈ ಸೀಸನ್ ಅಲ್ಲ ಚೆನ್ನಾಗಿರಲ್ಲ ಅಂತ.
ಅಲ್ಲ, ಅವ್ರು ಕುಯ್ದ್ಬಿಟ್ಟು ಕೊಡಬೇಕು. ಸೀಸನ್ ಅಲ್ಲ ಅಂದ್ರೂ ಕುಯ್ದ್ಬಿಟ್ಟು ನೋಡ್ಬಿಟ್ಟು ಸುಮ್ಮನೆ ದುಡ್ಡು ವೇಸ್ಟ್. 50 ರೂಪಾಯಿ 50 ರೂಪಾಯಿ ಇದ್ರೆ ಏನೇನ್ ತಗೊಂಡ್ ತಿನ್ಬೋದೈತ್ ನಾವು.
ಹ್ಞೂ ಹ್ಞೂ ಸೊ ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಮಾಡಿದ್ದಾರೆ, ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಡಿಸೈನ್ ಎಲ್ಲ.
1 ಲೀಟ್ರ್ ಹಾಲು ಆಗಿರೋದು ಮನೆಗೆ, ಬಿಸ್ಕೆಟ್ ಮಾತ್ರ.
ಸೊ ಹಾಗೆ ಅಲ್ಲಿ ನಮ್ಮ ದೇವ್ರನ್ನ ಇಲ್ಲಿಗೆ ಹಾಕಿದ್ದೀವಿ, ಇಲ್ಲಿ ಸಾಯಿಬಾಬಾನ ಅಲ್ಲಿಗೆ ಹಾಕಿದ್ದೀವಿ.
ಆಮೇಲಿಂದ ಈ ಗೋಲ್ಕ, ಇದು ಒಂದ ನಾಲ್ಕನೇ ಗೋಲ್ಕ ಗೈಸ್. ನಾಲ್ಕನೇ ಗೋಲ್ಕದಲ್ಲಿ ದುಡ್ಡ ಮುಂದಿನ ದೀಪಾವಳಿವರೆಗೂ ಕೂಡ್ಸ್ ಮಾಡಕ್ತಾರಂತೆ.
ಒಂದು ನಿಮಿಷ ಇರು, ದೀಪಾವಳಿಗೆ ತಾನೇ ಎತ್ತಿದ್ದು. ಆ ಬಿನ್ಗೆ ಬಂತಲ್ಲ, ಯಾವ್ದು ದುಡ್ಡು?
ಯಾವ ಬಿನ್ಗೆ
ನೀನು ಇದು ಬಿನ್ಗೆ ಹಾಕ್ಬಿಟ್ಟು ಒಂದು ಬಿನ್ಗೆ ತಗೊಂಡಲ್ಲ, ತಾಮ್ರ ಬಿನ್ಗೆ, ಯಾವ ದುಡ್ಡದು? ಗೋಲ್ಕೋ ದುಡ್ಡಮ್ಮ.
ಗೈಸ್? ನಾನು ಮತ್ತೆನೆ ಇವ್ರು ಬಳಸ್ಕೊಂಡಾದ್ಮೇಲೆ ಮತ್ತೆ ನಾನು ಕೂಡ್ಸ್ ಮಡ್ಗಿ ವಾರ ವಾರ ದಿನ 100 100 ರೂಪಾಯಿ ಹಾಕೊಂಡ್ ಹಾಕೊಂಡ್ ಕೂಡ್ಸ್ ಮಡ್ಗಿ ಆ ದುಡ್ಡಲ್ಲಿ ತಗೊಂಡಿದ್ದಪ್ಪ ನೀನು. ಸುಳ್ಳು ಹೇಳ್ಬೇಡ ಪಾಪು ನೀನು.
ಕಷ್ಟ ಬಂದಾಗ ಗೋಲ್ಕ ಹೊಡಿಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಂಗೆ ಇವ್ರದ್ದು ಇದನ್ನು ಅಷ್ಟೇನೆ, ಯಾವಾಗ ಹೊಡಿತಾರೆ ಏನು ಅಂತ ಗೊತ್ತಿಲ್ಲ ಗೈಸ್.
ಇಲ್ಲ, ಮುಂದಿನ ವರ್ಷ ದೀಪಾವಳಿ.
ಇದೊಂದ್ ನಾಲ್ಕನೇ ಗೋಲ್ಕ, ನೋಡೋಣ ಏನ್ ತುಂಬಿಸ್ತಾರೋ ಏನೋ.
ಇಲ್ಲ, ಒಟ್ಟಿನಲ್ಲಿ ಗೋಲ್ಕು ದುಡ್ಡಲ್ಲಿ ಬಿನ್ಗೆ ತಗೊಂಬಂದಿದ್ದೀವಿ.
ದೇವ್ರೇ ಒಳ್ಳೆ ಬುದ್ಧಿ ಕೊಡಪ್ಪ ಇವ್ರಿಗೆ. ತಗೊಂಡಿದೀವಿ.
ಹಾಂ,
ನನ್ ನೀನ್ ತಪ್ಪು ಮಾಡಿದ್ರೆ ಫಸ್ಟೇ ಎತ್ಕೋಬಾರ್ದು ದೇವ್ರಿಗೆ ಅಂತ ಇಟ್ಟಾದ್ಮೇಲೆ. ಅಯ್ಯೋ ಬಿಡು ತಗೊಳೋಣ ದೀಪಾವಳಿ ಟೈಮ್.
ದೀಪಾವಳಿ ಟೈಮಲ್ಲಿ ತಾನೇ ಎತ್ತಿದ್ದು ನಾವು, ಒಂದು ವಾರ ಐತೆ ನಂಗೆ ಎತ್ಕೊಂಡು. ಹೆಂಗಿದ್ರು ದೀಪಾವಳಿಗೆ ಬೇರೆ ದುಡ್ಡು ಬರುತ್ತೆ ಇದನ್ನೇ ಅಂತ ಬಳಸ್ಕೊಂಡೆ ಅಷ್ಟೇ. ಹಾಂ ಹಾಂ ನೋಡಿ ಗೈಸ್, ಇವನು ಏನು ಹೇಳ್ತಾ ಇದ್ದಾನೆ ಅಂದರೆ ನಿಮ್ಗೆ ಅರ್ಥ ಆಗಲಿಲ್ಲ. ಇನ್ನೊಂದ್ಸತಿ ಹೇಳುವ. ನಾನು ಅವಲೇ ಕೇಳ್ತಾ ಇದ್ದೆ ರೂಮಲ್ಲಿ, ದೇವರು ನಿನ್ಗೆ ಏನಾರ ಪ್ರತ್ಯಕ್ಷಿಗೆ ಏನಾರ ಬೇಕು ಅಂತ ಕೇಳಿದ್ರೆ, ವರ ಕೇಳಿದ್ರೆ ನಿನ್ಗೆ ಏನು ಕೇಳ್ಕೊತೀಯ ಮಗನೇ ಅಂತ ಕೇಳಿದ್ಕೆ ಇವನು ಏನು ಕೇಳ್ಕೊತಾನೆ ಅಂದರೆ, ಏನು ಕೇಳ್ಕೊತೀಯ ಮಗನೇ?
ಫಸ್ಟು ಕಾಪಾಡಿ ಅಂತ ಕೇಳ್ಕೊತಾನಂತೆ, ಆಮೇಲೆ ಚಾಕ್ಲೇಟ್ ಕೊಡು ಅಂತ ಕೇಳ್ಕೊತಾನಂತೆ.
ಚಾಕ್ಲೇಟಾ?
ಎಷ್ಟು ಚಾಕ್ಲೇಟ್ ಕೇಳ್ಕೊತೀಯಾ? ತುಂಬ.
ಓ 8.
ಯಾರ್ಯಾರಿಗೆ ಯಾರ್ಯಾರಿಗೆ ಕೊಡ್ತೀಯ? ದೇವರು ನಿನಗೆ ಚಾಕ್ಲೇಟ್ ಕೊಟ್ಟು ಅನ್ಕೋ ದೇವರು, ಯಾರ್ಯಾರಿಗೆ ಕೊಡ್ತೀಯಾ?
ದೇವ್ರೇನಿ ಚಾಕ್ಲೇಟ್ ಕೊಡ್ತಾ ಅಂದ್ಮೇಲೆ
ಮಾಮ ಎಲ್ಲ ಕೊಡ್ತೀನಿ.
ಹಾಂ, ಯಾರ್ಯಾರಿಗೆ ಕೊಡ್ತೀಯಾ?
ಮಾಮ ಮಮ್ಮ ಮಾಮ ಅಮ್ಮ ಅನ್ನಕ್ಕೆ ಮಮ್ಮ ಅಂತ ಕಳ್ಕೊಬಿಟ್ಟಿದ್ದಾನೆ ಇವಾಗ ಗೈಸ್.
ಹ್ಞೂ,
ಮಮ್ಮಗೆ ಎಲ್ಲಾರ್ಗೂ ಕೊಡ್ತೀನಿ ಅಂತ.
ನನಗೆ ಅಪ್ಪಂಗೆ
ಎಲ್ಲಾರ್ಗು ಅಂದ್ರೆ ಅರ್ಥ ಅಲ್ಲಿಗೆ ಅದೇ ತಾನೆ.
ಅಪ್ಪಂಗೆ, ಅಮ್ಮಂಗೆ, ತಮ್ಮಂಗೆ, ನಿಮಗೆ, ಅದಿಗೆ.
ಎಲ್ಲರಿಗೂ ಎಷ್ಟೆಷ್ಟು ಕೊಡ್ತೀಯಾ?
ಓ ಎಲ್ಲರಿಗೂ 8 8 ಕೊಟ್ಬಿಟ್ರೆ ದೇವ್ರೇನ್ 8 ಅಂತ ಕೇಳಿರ್ತೀಯ, 8 ಎಲ್ಲರಿಗೂ ಕೊಡಕ್ಕಾಗುತ್ತಾ?
ಎಲ್ಲರಿಗೂ?
ಮಾಮಂಗೆ ಕೊಡೋದು, ಅಮ್ಮಂಗೆ ಕೊಡೋದು, ಅಪ್ಪಂಗೆ ಕೊಡೋದು.
ಹಾಂ ಹಾಂ, ಚಾಕ್ಲೇಟ್ ಬಿಟ್ಟು ಬೇರೆ ಏನು ಕೇಳಲ್ಲ ನೀನು ದೇವ್ರ ಹತ್ರ?
ಹ್ಞೂ.
ಐಸ್ ಕ್ರೀಮು,
ಏನ್ ಕೇಳ್ತೀಯ ಬೇರೆ ಬೇರೆ ಏನ್ ಹೇಳು?
ಆರೆಂಜು?
ಏಕೆಮ್ಮು ಬೇಕು, ಆನೆನೂ ಬೇಕು.
ದೇವ್ರು ಕೊಡೋದು ಒಂದೇ, ಮೂರಲ್ಲಿ ಒಂದು ಕೇಳ್ತಾನೆ, ಒಂದು ಕೊಡ್ತೀನಿ ಅಂತ ದಿವಿತ್ ಅಂತ ಹೇಳೋದು.
ಫ್ರೂಟು
ಯಾವ್ದು ಬೇಕು?
ಏನ್ ಗೊತ್ತಾ? Chocolate, Fruit, ice cream.
Ice cream.
ತುಂಬ ಇದನ್ನು.
ಓ, ತುಂಬ ಹಂಗಾರೆ ಹಣ್ಣು ಬೇಡ ಅಂತಾನೆ, ತುಂಬ ಐತೆ ಹಣ್ಣು ಬೇಡ ಅಂತ.
ಇವಾಗಲ್ಲ. ತುಂಬಾ ಐತೆ ಹಣ್ಣು. ಹಣ್ಣು ಬುಟ್ಟಾಕಿ ಇವಾಗ.
ಐಸ್ ಕ್ರೀಮ್ ಬೇಕೋ ಚಾಕ್ಲೇಟ್ ಬೇಕೋ?
ಐಸ್ ಕ್ರೀಮ್ ಬೇಕೋ ಚಾಕ್ಲೇಟ್ ಬೇಕೋ?
ನೆನ್ನೆ.
ನಿನಗೆ ಐಸ್ ಕ್ರೀಮ್ ಬೇಕೋ ಚಾಕ್ಲೇಟ್ ಬೇಕೀಗ?
ಐಸ್ ಕ್ರೀಮ್ ಬೇಕೋ ಚಾಕ್ಲೇಟ್ ಬೇಕೋ?
ಕೀಮು ತಗದು.
ಓ ಎರಡು ಕೇಳ್ತಾನೆ ದೇವ್ರು ಒಂದೇ ಕೊಡೋದಂತೆ.
ಸೊ ಹಾಗೆ ನಮ್ಮ ನವಿಯವರು ನಿನ್ನೆ ವಾಷಿಂಗ್ ಮಿಷಿನ್ನ ಮುರಿದಾಕಿದ್ರು ಗೈಸ್. ಅದು
ರಿಪೇರಿ ಮಾಡ್ಸಿದ್ರು ಸದ್ಯಕ್ಕೆ ನಮ್ ನಾಳೆ ಬಟ್ಟೆ ಒಗ್ಯೋಣ ಅಂತ ಎಲ್ಲ ನೆನೆ ಹಾಕಿದ್ದೆ.
ನಿನ್ನೆ ವ್ಲಾಗಲ್ಲಿ ಹೇಳಿದೀವಿ ಅದನ್ನು,
ಅಂದ್ರೆ ತೋರ್ಸಿದೀವಿ, ಹೇಳಿಲ್ಲ.
ಏನೋ ನೆನಪಿಲ್ಲ ನನಗಂತೂ.
ನಾನೇ ನಂಗೂ ನೆನಪಿಲ್ಲ, ನಾನೇ ಮುರ್ದಾಕಿದ್ದು ಅಂತ. ಅಂದ್ರೆ ಗೈಸ್ ನಾನು ಬಟ್ಟೆ ಎರಡೆರಡು ಫ್ರೆಶ್ ಚೇಂಜ್ ಮಾಡಿದೆ ರೂಮ್ದು.
ತಗಡು ಎಲ್ಲ ಕೊಟ್ಟಿದೆ. ತಗಡುಗಳು, ಕೀಮುಗಳು.
ಅದನ್ನ ತೆಗ್ದು ವಾಷಿಂಗ್ ಮಿಷಿನ್ಗೆ ಹಾಕಿ ಹಿಂಗ್ ಡೋರ್ ಹಚ್ಚಕ್ಕೆ ಹಿಂಗ್ ಹೋಗ್ಬಿಟ್ಟೆ, ಹಿಂಗ್ ಬಿದೋಯ್ತು. ಹಚ್ಚೇ ಇಲ್ಲ ನಾನು, ಮುಟ್ಟೆ ಇಲ್ಲ, ಬರೀ ಹಿಂಗ್ ಹಾಕಿ ಹಿಂಗ್ ಹಚ್ಚಕ್ ಹೋಗ್.
ಅದಕ್ಕೆ ಎಷ್ಟು ಹತ್ತಿದ್ದಾರೆ ಅಂದರೆ ತುಂಬ ಹತ್ತಿದ್ದಾರೆ ಅಂತ. ಅದಕ್ಕೆ ಹೋಗ್ಲಿ ಬಿಡು, ಒಂದು ವೀಡಿಯೋ ಎಕ್ಸ್ಟ್ರಾ ಮಾಡಾಕನ, ಅಮೌಂಟ್ ಬರುತ್ತೆ ಅಂತ ಹೇಳಿ ಸಮಾಧಾನ ಮಾಡಿ ನಮ್ಮ ನವಿಗೆ
ಅಪ್ಪ ಅಪ್ಪ, ಬಿಲ್ಲ ಮಾಡು.
ಸುಮ್ಮನಾದೆ. ಆಮೇಲೆ ಇವತ್ತು ಬಂದು ರೆಡಿ ಮಾಡಿ ಕೊಟ್ಟು ಹೋದ್ರು.
ಬಿಲ್ಲ ಮಾಡು. ಗೀಮುಗಳು, ತಗಡುಗಳು.
ಹ್ಞೂ, ದೇವ್ರ ಹತ್ರ ಕೇಳ್ಕೊತಾ ಇದ್ದಾನೆ ವೀಡಿಯೋ ಮಾಡಪ್ಪ ಅಂತ, ಕೈಯಲ್ಲಿ ಹೊಡೆಯ.
ನಾನು ಬಟ್ಟೆ ಎಲ್ಲ ನೆನೆ ಹಾಕಿದ್ದೆ ಗೈಸ್ ಇವತ್ತು. ನೆನೆ ಹಾಕ್ಬಿಟ್ಟು ನಾಳೆ ಒಗ್ಯೋಣ, ನೆಂದಿರುತ್ತೆ ಚೆನ್ನಾಗಿ, ಕೈಯಲ್ಲಿ ಒಗ್ಯೋಣ ಅಂತ ಇದ್ ಮಾಡ್ಕೊಂಡಿದ್ದೆ.
ಆಮೇಲೆ ಏನಂತ ಇದೆಲ್ಲ ಗೊತ್ತಿಲ್ಲ, ನಿನ್ನೆ ಮುರಿದಾಕದ್ ಮುರಿದಾಕ್ಬಿಟ್ಟು ಬಿಡು, ಇನ್ಮೇಲೆ ಡೈಲಿ ಕೈಯಲ್ಲೇ ಒಗಿತೀನಿ, ಅದೇನೇ ಕಷ್ಟ ಅಲ್ಲಿ ಕೈಯಲ್ಲೇ ಒಗಿತೀನಿ ಅಂತ. ಒಂದಿನ ಒಗೆಯೋಕ್ಕಾಗಲ್ಲ ಬಟ್ಟೆನ, ಎಷ್ಟು ಕಷ್ಟ.
ಹ್ಞೂ ಗೈಸ್, ಒಂದ್ಸಲಿ ಇದೇ ರೀತಿಯಾಗಿ ಖುಷಿ 4 ತಿಂಗಳು ಬಾಣಂತಿ, ಹ್ಞೂ ಪ್ರೆಗ್ನೆಂಟ್ ಅಲ್ಲೇ ಅನ್ಸುತ್ತೆ.
ಹ್ಞೂ,
ಊರ್ಗೆ ಹೋಗೋ ಟೈಮಲ್ಲಿ, ಆಯುಧ ಪೂಜೆ ಟೈಮಲ್ಲಿ ಕೈಯಲ್ಲಿ ಒಗ್ಬಿಟ್ಟೆ. ಒಂದು ತುಂಬ ಕೊಳೆ ಆಗಿದ್ದು ಇವೊಂದು ಇವೊಂದು ಅಂತ ಕೈಯಲ್ಲಿ ಒಗ್ಬಿಟ್ಟು ರಾತ್ರಿ ಎಲ್ಲ ಇವ್ರ ಹತ್ರ ಕೈ ಅಮ್ಸ್ಕೊಂಡಿದ್ದೀನಿ.
ಹೊಡ್ತಾ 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 ಅಂತ.
ಕೈ ಹೊಡ್ತಾ, ಅದು ಪ್ರೆಗ್ನೆಂಟ್ ಅಲ್ಲಲ್ವಾ, ತುಂಬಾನೇ ಕೈ ಹೊಡ್ತಾ ಆಯ್ತಲ್ಲ ಮುದ್ದು ನನಗೆ.
ಅದಕ್ಕೇನು ಗೊತ್ತಾ, ಅಭ್ಯಾಸ ಇರಬೇಕು. ಡೈಲಿ ಒಗ್ದು ಒಗ್ದು ಅಭ್ಯಾಸ ಇದ್ರೆ ಏನಾಗಲ್ಲ. ನೀನು ಅಪರೂಪಕ್ಕೆ ಮಾಡೋಕೆ ಹೋದ್ರೆ ಆಗಲ್ಲ.
ಆ ಥರ ಆಗ್ಬಿಡ್ತಾರ. ನಾನು ಯಾವತ್ತೂ ಒಗ್ದೋಳೆ ಅಲ್ಲ, ನಮ್ಮನೇಲೂ ಅಷ್ಟೇನೆ, ನಮ್ಮಮ್ಮ ಒಗ್ಯೋರು.
ಹ್ಞೂ
ಇಲ್ಲಿ ಬಂದ್ರೆ ವಾಷಿಂಗ್ ಮಿಷಿನು, ನಾನು ಯಾವತ್ತೂ ಒಗ್ದೇ ಇಲ್ಲ. ನಿನ್ನ ಯೂನಿಫಾರ್ಮ್ ಮಾತ್ರ ಎರಡೇ ಎರಡು ಜೊತೆ ಅಲ್ವಾ, ಅದನ್ನ ಮಾತ್ರ ಒಗ್ದಾಕ್ತೀನಿ ಅಷ್ಟೇನೆ, ಅದ್ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅದು.
ಅಷ್ಟೊಂದ್ ಬಟ್ಟೆ ಇದ್ರೆ ನನ್ಗೆ ನಮ್ಮ ಅಮ್ಮ ನೆನ್ಪಾಯ್ತು, ನಮ್ಮ ಅಮ್ಮ ಎಷ್ಟೊಂದ್ ಬಟ್ಟೆ ಒಗಿತದೆ ಯಪ್ಪ, ಹೆಂಗೆ ಇರ್ಬೇಕು ಅವ್ರದ್ದು ಯಪ್ಪ ಅನ್ಸ್ತಿತ್ತು ನಂಗೆ ಅವತ್ತು. ಆಮೇಲೆ ಅಜ್ಜಿ ಇದ್ರಲ್ಲ ಇಲ್ಲಿ, ಆ ಅಜ್ಜಿನೂ ಅಷ್ಟೇನೆ, ಅವ್ರ ಮೊಮ್ಮಗಳು ಬಾಣಿತನ ಎಲ್ಲ ಮಾಡ್ಬೇಕಾರೆ ಅಜ್ಜಿ ಹೇಳೋದಲ್ಲ ನಂಗೆ ಬಟ್ಟೆ ಒಗ್ದಾಕುವೆ ಅಂತ. ಅಷ್ಟು ವಯಸ್ಸಾದವ್ರು ಬಟ್ಟೆ ಒಗ್ದಾಕಿದ್ದು ಅಂದ್ರೆ ನನ್ ಕೈಲೇ ಹೆಂಗಾಗಿರೋರ್ ಕೈಲೇ ಆಗಲ್ಲ ಅಂದ್ಮೇಲೆ ಅಷ್ಟು ವಯಸ್ಸಾಗಿರೋರ್ಗೆ ಆಗುತ್ತಾ ಅಂತ ಅನ್ಸುತ್ತೆ ನನಗೆ.
ಪಪಾಯ ಹಣ್ಣು. ಪಪಾಯ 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 ಹಣ್ಣುಗೆಲ್ಲ ಕಾಯಿ.
ಇವ್ರದ್ದು ಬರೀ ತಿನ್ನೋದೇ ತಿಂಡಿ ಪೋತ, ನನ್ಕಿಂತ ಹೆಚ್ಚಾಗಿ ತಿಂಡಿ ಪೋತ ಆಯ್ತಿದ್ದೀನಿ ಗೈಸ್ ಇನ್ನು.
ಸರಿ, ಓಕೆ. ಪಪ್ಪಾಯಿ ಕೊಯ್ತೀರಾ, ನಾಳೆ ಕೊಯ್ತೀರಾ?
ನಾಳೆ ಹೋಗ್ತೀನಿ.
ಸರಿ, ಓಕೆ. ನಮ್ಮದು ಡ್ಯೂಟಿಗೆ ಹೋಗಬೇಕು.
ಆಮೇಲೆ ವಾಷಿಂಗ್ ಮಿಷಿನ್ದು ಹೇಳಿದೀವಿ, ನೆನ್ಪಾಯ್ತು ನನಗೆ.
ಹೇಳಿದ್ಯಾ?
ನಾನು ಆ ಕಡೆ ತಿರ್ಕೊಂಡು ರೆಡಿ ಆಯ್ತಿದ್ನೇನೋ, ಅವಾಗ ವಾಷಿಂಗ್ ಮಿಷಿನ್ ಆನ್ ಮಾಡ್ಬಿಟ್ಟಿದ್ದಾರೆ ಅಂತ ನಾನು
ಟೈಟಲ್ಲು ಅದೇ ಕೊಟ್ಟಿದ್ದೀವಲ್ಲ. ಹೌದು, ಹಾಳು ಮಾಡಿದ್ದಾಳೆ.
ಹೇಳಿದ್ದೀವಿ.
ಅದು ರಿಪೇರಿ ಆಯಿತು. 1200 ರುಪೀಸ್ ತಗೊಂಡ್ರು ಅವರು. ಚಾರ್ಜಸ್ಸೇ 350 ರೂಪಾಯಿನ, ಅದಕ್ಕೊಂದು 750ಏನೋ ತಗೊಂಡ್ರು. 1200 ರೂಪಾಯಿನ ತಗೊಂಡ್ರು. ಒಟ್ಟಿನಲ್ಲಿ ಎಷ್ಟು ಅಂತ ಏನೇನೋ ಡಿವೈಡ್ ಮಾಡಿಕೊಂಡು 350 ಹೇಳಿದ್ರು, 150 ರೂಪಾಯಿ ಬಿಟ್ಟರು.
ಅನ್ನ ದೋಸಪ್ಪ ಅನ್ನ ದೋಸದು
ಅಣ್ಣ ತೋರ್ಸ್ಬೇಕಂತೆ ಗೈಸ್.
ಬೇಡ, ಹಣ್ಣು ತೋರಿಸಲ್ಲ ನಿನಗಿವಾಗ.
ಚಾರು.
ಹಾಲು ಕೊಡ್ತೀನಪ್ಪ, ಕುಡಿಯುವಂತೆ.
ನಾನು ದೀಪ ಹಚ್ಬೇಕು ಬಾಗ್ಲಿಗೆ. ಬೆಳಗ್ಗೆ ಹಚ್ಚಿರ, ಮಧ್ಯಾಹ್ನ ಸಂಜೆ ಹಚ್ಚಿರೋದು ಇದುವೇ.
ವಾರ ಇವಾಗ ಮಾಡಿದ್ದಾರೆ ಸಂಜೆ.
ಊಳಲ್ಲ.
4:30ಗೆ ಹಚ್ಚಿದ್ದಾರೆ, ಅದು ಇನ್ನೂ ಉರಿತಾನೆ ಐತೆ.
ಅಮ್ಮ ಕೊಟ್ಟು. ಅಮ್ಮ ಅಮ್ಮ ಕೊಟ್ಟು.
ಹೊರ್ಗಡೆಗೆ ಮಾತ್ರ ದೀಪ ಹಚ್ಚೋದು.
ಏನು ಮಗನೇ?
ನಮ್ ಖುಷಿ ಬೇಬಿ ಅಂತ ಹುಡುಕ್ತಿದ್ರಾ, ಒಳಗಡೆ ಮಲ್ಕೊಂಡಿದ್ದೀನಿ ಗೈಸ್.
ಅಮ್ಮ ಕೊಟ್ಟು.
ಅಮ್ಮ ಕೊಡ್ತಾ?
ತುಂಬಾ ಜನ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ ಗೈಸ್ ನಮ್ ದೇವನ್ಗೆ. ಫೇಸ್ಬುಕ್ ಅಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ನಮ್ ದೇವನ ಮಾತಾಡೋದ್ ನೋಡಿದ್ರೆ.
ಅವ್ನು ಮಾತಾಡೋದು,
ಅವ್ರು ಒಬ್ರೊಬ್ರು ಏನೋ ಒಂಥರ ಕೇಳ್ತಾರೆ, ನಿಮ್ ಮಗನ್ಗೇನ್ ಮಾತ್ ಬರಲ್ವಾ ಅಂತ.
ಅಣ್ಣ ಅಣ್ಣ ದೋಸಪ್ಪ.
ಮಕ್ಳು ಒಬ್ರು ಒಂದೊಂದ್ ಬರ
ಅವ್ನು ಚೆನ್ನಾಗಿ ಮಾತಾಡಕ್ಕೆ ಬಂದ್ರೇನೆ ಯಾರಿಗೂ ಇಷ್ಟ ಆಗಲ್ಲ. ಈ ಥರ ತೊದ್ಲಸ್ಕೊಂಡು ಮಾತಾಡಿದ್ರೇನೆ ಇಷ್ಟ.
ಅಣ್ಣ ದೋಸಪ್ಪ. ಅಣ್ಣ ಅಣ್ಣ ದೋಸಪ್ಪ.
ಇಷ್ಟ ಆಗೋದು. ಆಮೇಲೆ
ಏನು ತೋರಿಸ್ಬೇಕಾ ಹಣ್ಣು?
ಅಣ್ಣ ದೋಸ.
ಈ ನೀನು ನೋಡ್ಬೇಕಾ, ಇವ್ರು ನೋಡ್ಬೇಕಾ ವಿಡಿಯೋದಲ್ಲಿ? ಅವ್ರಿಗೇನು ತೋರಿಸ್ಬೇಕು ನಾನು?
ಅವ್ರಿಗೆ ತೋರಿಸ್ಬೇಕು ನಾವು?
ದೋಸ.
ಹ್ಞೂ, ಆಯಿತು, ತೋರಿಸ್ತೀನಿ ನೋಡಿ ಗೈಸ್, ನೋಡ್ಕೊಂಬಿಡಿ ಹಣ್ಣು. ಓಕೆನಾ, ಸಮಾಧಾನನಾ?
ಖುಷಿನಾ?
ಅಷ್ಟೊಂಥರ ಐತೆ, ತಿಂದು ಬಿಡೋಣ ಅಂತವ.
ದೋಸ. ಅದೇ ದೋಸ.
ಅವರಮ್ಮ ತರಿಸಿ ಇಟ್ಕೊಂಡಿದ್ದಾರೆ ಅವ್ರ ಮಕ್ಳಿಗೋಸ್ಕರ.
ಏನಂದ್ರೆ ಬಿಸ್ಕೆಟ್ ಕೊಡ್ತಾ ಇಲ್ಲ, ಚಾಕ್ಲೇಟ್ ಕೊಡ್ತಾ ಇಲ್ಲ. ಚಾಕ್ಲೇಟ್ ಖಾಲಿ ಆಗ್ತಾವ. ಅವತ್ತು ಒಂದು ಪ್ಯಾಕ್ ತಂದಿದ್ವಲ್ಲ, ಅದನ್ನ ಎಷ್ಟು ಒಂದಿನ ಬಿಟ್ಟು ಒಂದಿನ ಕೊಟ್ಟಿದ್ದೆ, ಅದು ಖಾಲಿ ಆಗ್ತಾವ, ಸ್ವಲ್ಪನೇ ಇರೋದು. ಬಿಸ್ಕೆಟ್ ಕೊಡೋದನ್ನ ನಿಲ್ಲಿಸ್ಬಿಟ್ಟಿದೀವಿ. ಅವ್ರದ್ದು ವಿಡಿಯೋಸ್ಗಳು ನೋಡ್ತೀವ, ಅದರಲ್ಲಿ ಹುಳ ಎಲ್ಲ ಹರಿಯೋದೆಲ್ಲ ನೋಡ್ಬಿಟ್ಟು ನಮಗೆ ಥೂ ನಮಗೂ ತಿನ್ಬೇಕು ಅನ್ಸಲ್ಲ ಯಾವ್ದಾದ್ರು ವಿಡಿಯೋ ಆ ಥರ ನೋಡ್ಬಿಟ್ರೆ.
ಅಬಲು ಅಬಲು ಅಬಲು.
ಅದಕ್ಕೋಸ್ಕರ ಬಿಸ್ಕೆಟ್ ಸ್ಟಾಪ್ ಆಗ್ಬಿಟ್ಟಿದೆ. ಹಾಗೆ 15 ದಿವಸ ಆಯ್ತು ಊರಿಂದ ಬರಕ್ಕೆ, ಊರಿಂದ ಬಂದಾದ್ಮೇಲೆ ಕೊಟ್ಟೇ ಇಲ್ಲ ಅನ್ಸುತ್ತೆ ಜಾಸ್ತಿ.
ಅಂದೆ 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 ಅಂದೆ. ಅಪ್ಪಲ ಅಪ್ಪಲ ಅಪಲ್ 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 ಅಪಲ್.
ಅದು ಒಂದ್ ಕೊಟ್ಟಿದ್ದೀವಿ ಅನ್ಸುತ್ತೆ, ಯಾವಾಗ್ಲೂ ಒಂದ್ಸಲಿ ತಂದಾಗ ಕೊಟ್ಟಿಲ್ಲ.
ಇವಾಗ ಬರೀ ಹಣ್ಗಳು ಮಾತ್ರ ತರಿಸಿ ಮಡಿಕೊಂಡು ಏನ್ ಕೊಡೋಣ ಹಣ್ಗಳೇನೆ.
ಆಬಲು ಆಬಲು ಏಳು ಏಳು
ಮಕ್ಳಿಗೆ ಅಂದ್ಮೇಲೆ ಏನಾರ ತಿನ್ಬೇಕು ಅನ್ಸೆ ಅನ್ಸುತ್ತಲ್ವಾ, ಅದ್ರಿಂದ ಹಣ್ಗಳು ತಂದಿದೀವಿ.
ಆಬಲು
ನಮ್ಮ ದೇವಂಗೆ
ದಾಳಿಂಬೆ ಹಣ್ಣು ಕಡಿಮೆ ಐತೆನೋ, ಅದಕ್ಕೆ ಜಾಸ್ತಿ ತಂದ್ಬಿಟ್ಟಿದ್ರು ದಾಳಿಂಬೆ ಹಣ್ಣು.
100 ರೂಪಾಯಿ ಕೆಜಿ. ನಮ್ಮ ದೇವಂಗೆ ತುಂಬ ಇಷ್ಟವಾಗಿರೋ ಹಣ್ಣು ಯಾವುದಪ್ಪ ಅಂದರೆ ಅವನಿಗೆ ಆಪಲ್ಲು ಮತ್ತು ಆರೆಂಜ್.
ಆರೆಂಜ್. ತುಂಬಾ ಜನ ಮಕ್ಳಿಗೆ ಆರೆಂಜ್ ಅನ್ಸುತ್ತೆ. ನಾನು ಯಾವ್ದು ಎಲ್ಲಾರ್ದು ನೋಡ್ತೀನಲ್ಲ, ಒಬ್ರೊಬ್ರು ಮಕ್ಳೇ ಜಾಸ್ತಿ ಆರೆಂಜ್ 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 ಅಂತ ಇಟ್ಕೊಬಿಡ್ತಾರೆ. ಇವರು ಮಾಯಲೋಕ ಲೋಕ ಅವ್ರು ನೋಡ್ತೀನಲ್ಲ, ಅವ್ರ ಮಗ್ಳಿಗೆ ಯಾವಾಗ್ಲೂ ನಮ್ ಚಿಟಿ ಮಕ್ಳ ಆರೆಂಜ್ ಅಂದ್ರೆ ಇಷ್ಟ ಇಷ್ಟ ಅಂತ ಹೇಳ್ತಿರ್ತಾರೆ ಅವರು.
ನಮ್ಮ ದೇವಂಗೂ ತುಂಬ ಇಷ್ಟ ಆರೆಂಜ್. ನಮ್ಮ ದೇವಂಗೂ ಅಷ್ಟೇ ಆರೆಂಜ್ ಕಲರ್ ಇಷ್ಟ, ಆರೆಂಜ್ ಬಟ್ಟೆ ಇಷ್ಟ, ಆರೆಂಜ್ ಹಣ್ಣು ಇಷ್ಟ.
ಹಂಗೆ ನಾನು ಅವ್ರ ನೋಡ್ತಿದ್ರೆ ಮಕ್ಳಿಗೇನೆ ಅಷ್ಟ ಆರೆಂಜ್ ಇಷ್ಟ ಆಗುತ್ತಾ ಅಂತ ಅನ್ಸುತ್ತೆ.
ನೋಡಿ ನಮ್ಮ ಖುಷಿನ ತೋರಿಸ್ತೀವಿ ಬನ್ನಿ. ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ದಾರೆ.
ಬಿಡು ಬಿಡು,
ಫ್ಯಾನ್ ಹಾಕ್ಬಿಟ್ಟು ಮಲಗಿಸಿದ್ದಾರೆ. ಇಬ್ರು ಸಹ ಆಟ ಆಡಿಸ್ಬಿಟ್ಟು ಹೋಗೋಣ.
ತಗೋ ಒಂದ್ ತಗೋ, ಒಂದ್ ಮಾಡು.
ಗುಡ್ ಬೇಬಿ, ಎದ್ದೇಳ್ತಿದ್ದಂಗೆ ನಗ್ತಾ ನಗ್ತಾ ಎದ್ದೇಳ್ತಿದ್ಯಾ? ಹಾಯ್ ಪಪ್ಪಿ ಕೊಡಿ. ಅಂತ ನಿದ್ದೆ ಆಯ್ತಾ? ಚೆನ್ನಾಗಿ ಚೆನ್ನಾಗಿ ನಿದ್ದೆ ಮಾಡಿದ್ದಾನೆ, ಹಠ ಮಾಡಲ್ಲ. ಅರೆ ನಮ್ಮ ದಿವ ಹಠ ಮಾಡ್ತಾನೆ, ನಿದ್ದೆ ಮಾಡಲ್ಲ. ಮಧ್ಯಾಹ್ನದ ಹೊತ್ತು ಏನೇ ಮಾಡ್ರು ನಿದ್ದೆ ಮಾಡಲ್ಲ ಗೈಸ್ ನಮ್ಮ ದಿವ. ಏನು ಮಗನೇ
ಬೇಕು.
ಪಪ್ಪಿ ಕೊಡು ಬರವಾ ಅಪ್ಪಂಗೆ. ಇವನು ಏನೋ ತಗೊಂಬಂದ ಮತ್ತೆ ತೋರಿಸು ಅಂತ. ಪಪ್ಪಿ ಕೊಡು, ಕೈ ಪಪ್ಪಿ ಕೊಡು.
ಆಪಲು ಆಪಲು ಇದು.
ಹ್ಞೂ ಆಯಿತು, ಕೈಗೆ ಪಪ್ಪಿ ಕೊಡುವ ಖುಷಿ. ದಿವ ನೀನೇ ಕೊಡುವ ಪಪ್ಪಿ. ಪಪ್ಪಿ ಕೊಡು ಬೇಗ, ಅವ್ನು ಉಡ್ಸೋಣ ಇಲ್ಲಿ ಕೈಗೆ. ನೀನು ಕೊಡು. ಇಲ್ವಾ, ಹೊಡಿತಾ ಇದೆಯಾ?
ರೀ,
ಹಾಂ, ನಮ್ಮ ನವಿಗೆ ಏನೋ ಗ್ರೀನ್ ಟೀ ಅಂತೆ, ಬನ್ನಿ ಇಟ್ಕೊಳೋಣ. ಹಾಯ್ ಖುಷಿ, ಹಾಯ್ ಮಾಡೋರ್ಗೆ. ಖುಷಿ ಇಲ್ಲಿ ನೋಡುವಾ, ಇಲ್ಲಿ ನೋಡು. ಹಾಯ್ ಪಪ್ಪಿ ಕೊಡವಾ.
ಕಾಣಲ್ಲ ಕಾಣಲ್ಲ.
ಅಯ್ಯೋ ಇವನದು ಏನು ತೋರಿಸ್ಬೋದು ನೋಡಪ್ಪ. ಮತ್ತೇನಕ್ಕೆ ಕಟ್ ಮಾಡ್ತಿದ್ಯಾ?
ಏನು
ಮತ್ತೆ ಹಣ್ಣು ಕಟ್ ಮಾಡ್ಕೊಂಡು ತಿಂತಾ ಇದ್ದಾರೆ ಗೈಸ್ ಇವರು.
ಏ ದಿವಂಗ್ ಬೇಕಂತೆ, ಹಾಲಿಲ್ವಲ್ಲ ಅದಕ್ಕೋಸ್ಕರ ಅಣ್ಣೆ ಕೊಡೋಣ.
ಅವಾಗಲೇ ಬೈತಾ ಇದ್ರು, ನೀನು ಕೊಟ್ಬಿಡ್ತೀಯ ಮನೆಯೆಲ್ಲ ಗಲೀಜು ಮಾಡ್ತಾರೆ, ಕ್ಲೀನ್ ಮಾಡೋಕೆ ನಾನು ಯಾವಾಗ್ಲೂ ಇರ್ತೀನ ಅಂತ.
ಆ ಥರ ಎಲ್ಲ ಗೈಸ್ ಅಂತಂದಿರೋದೇ ವೇಸ್ಟ್ ಮಾಡ್ತೀರ ಅಂತ ಅಂದ್ಬಿಟ್ಟು.
ನಾಳೆ ಕೊಡ್ತೀನಿ ಇವಾಗ ವೇಸ್ಟ್ ಮಾಡಲ್ಲ, ಅವಾಗಲೇ ತಿಂದಿದ್ದಾರೆ ಮತ್ತೆ ವೇಸ್ಟ್ ಮಾಡಲ್ಲ.
ದಾಳಿಂಬೆ ಹಣ್ಣು ವೇಸ್ಟ್ ಮಾಡಿದ್ರು ಗೈಸ್. ಎಷ್ಟು ಮನೆ ಓಡಿಸ್ತಾ ಇದ್ದೀನಿ, ಪೂಜೆ ಮಾಡೋಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಡು, ನಾನು ಕ್ಲೀನ್ ಮಾಡ್ದಂಗೆ ಮಾಡ್ತಿದ್ರು, ಅದಕ್ಕೋಸ್ಕರ ನಾನು ಬೈದಿದ್ದು.
ಬರೀ ಇವಾಗ ಬೇಸಿಕ್.
ಏ ಬಾಬು ಅವ್ವ.
ಅಮ್ಮ, ನಮ್ಮ ನವಿಯವರಿಗೆ ನಾನು ಗ್ರೀನ್ ಟೀ ಮಾಡ್ಕೊಡ್ತಾ ಇದ್ದೀನಿ. ನಮ್ಮ ನವಿ ನಮಗೆ ಕಾಫಿ ಮಾಡ್ಕೊಡ್ತಾ ಇದ್ದಾರೆ. ಸೊ ಏನ್ರಿ ಇದು ಮೇಲ್ಗಡೆ ಏರ್ ಬೆಂಡು? ದಿವ ಏನಂತಿದ್ದ? ದಿವಾ ಅಮ್ಮ ಏನು ಹೇಳು?
ಅಮ್ಮ ಹುಡ್ಗಿ, ಅಮ್ಮ ಹುಡ್ಗಿ.
ಹುಡ್ಗಿ ಅಮ್ಮ ಅಂತ ಎಷ್ಟು ಚೆನ್ನಾಗಿ ಹೇಳ್ತಿದ್ದ ಅಂತೀರ ಆಂಟಿ.
ಇಷ್ಟ ದಿನ ಆಂಟಿ ಆಗಿದ್ದ, ಇದು ಹಾಕೊಂಡಿರೋದಕ್ಕೆ ಹುಡುಗಿ ಅಂತ ಇದ್ದಾನೆ ಗೈಸ್.
ಸರಿ, ಹಾಕಿ.
ನನಗೆ ವೈಟ್ ಕಲರ್ ಎರಡು ಸ್ಕೂಲ್ಗೆ, ಕಾಲೇಜ್.
ಗ್ರೀನ್ ಟೀ ಹಾಕಿ.
ಕಾಲೇಜ್ಗೆಲ್ಲ, ಸ್ಕೂಲ್ಗೆ. ಸಾಕು.
ಚೆನ್ನಾಗಿ ನೀರು ಕಾಯಿಸ್ಬಿಟ್ಟು.
ಸೊ ಇದು ಹಾಕ್ಬಿಟ್ಟು ಹಾಕ್ಬೇಕು.
ಹಾಕಿ ಹೋಗಿಜ್ಜು. ಗ್ರೀನ್ ಟೀ ಎಷ್ಟು ಸುಲಭ ಗೊತ್ತಾ ಗೈಸ್ ಮಾಡೋದು? ಇನ್ನ
ಅದು ಕುಡಿಯೋದ್ ಕಷ್ಟ ಗೈಸ್.
ಹ್ಞೂ ಯಪ್ಪ, 2 ದಿನ ಕುಡ್ದೆ, ಎಷ್ಟೊಂದು ಗ್ಯಾಸ್ಟ್ರಿಕ್ ಆಯಿತು ನನಗೆ ಅಂದರೆ ತುಂಬ ಗ್ಯಾಸ್ಟ್ರಿಕ್ ಆಗ್ಬಿಡ್ತು.
ಸ್ವಲ್ಪ.
ಆಮೇಲೆ ಸಿಕ್ಕಾಪಟ್ಟೆ ಕೈ ಇತ್ತ ಕೈನ ಯಾಕೆ ಕುಡಿಬೇಕು? ತುಳಸಿ ನ್ಯಾಚುರ್. ನೀನೇ ನೋಡ್ಬೇಡ, ಹೋಗ ತಿನ್ನೋಗ. ನಮಗೆ ಸ್ವಲ್ಪ ಶುಗರ್ ಹಾಕಿ, ಸ್ವಲ್ಪ ಕಾಫಿ ಪುಡಿ ಹಾಕಿ, ಸ್ವಲ್ಪ ಕಾಫಿ ಕೊಡಿ. ಓಕೆ, ನಮಗಂತೂ ಶುಗರ್ ಬಿಟ್ಟಿರೋಕ್ಕಾಗಲ್ಲ ಗೈಸ್.
5 ದಿನ. ಎಷ್ಟು ದಿನ ಆಯ್ತು ಅಂತ? 5 ದಿನ ಆಯ್ತಾ?
4 ಡೇಸ್. 4-5 ಡೇಸಾ?
ಇಲ್ಲ, 5 ಡೇಸ್ ಆಯ್ತು.
ಸೋಮವಾರದಿಂದ ಬಿಟ್ಟಿದ್ಯಾ? ಇವತ್ತು ಶನಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. 5 ದಿನ ಆಗೈತೆ. ಸ್ವೀಟ್ ತಿಂದಿಲ್ಲ, ಶುಗರ್ ತಿಂದಿಲ್ಲ.
ಶನಿವಾರ ಇವತ್ತು.
ಹೌದು, 5 ದಿನ. ಇವತ್ತು ಕಳೆದ್ರೆ 6 ದಿನ.
ಯಪ್ಪ, ನಾನು ಕಾಯ್ತಾ ಇದ್ದೀನಿ ಗೈಸ್, ನಮ್ ಕಿಚ್ಚ ಬಾಸ್ ಬರ್ತಾರೆ, ಏನ್ ಹೇಳ್ತಾರೆ ನೋಡೋಣ ಅಂತ.
ಆಯಿತು. ಬಿಗ್ ಬಾಸ್.
ಎಷ್ಟು ಕಾಯ್ದಿದ್ದೀನಿ ಅಂದ್ರೆ 6 ಗಂಟೆಗೆ ಶುರು ಆಗ್ಬೇಕಾಯ್ತು ಅಂತ ಅನ್ಸುತ್ತೆ ಒಂದೊಂದ್ ಟೈಮ್. ಬಸ್ಸಲ್ಲಿ ಶುರು ಆಗುತ್ತಲ್ಲ, ಹಂಗ್ ಶುರುವಾಗ್ಲಿ ಅಂತ ಅನ್ಸ್ತಾ ಇರುತ್ತೆ. ಎಷ್ಟು ಕಾಯ್ತಾ ಇದೀನಿ ನಿಜ ಗೈಸ್, ನಾನು ಬಿಗ್ ಬಾಸ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತಾನೆ ಕಾಯ್ತಾ ಇರುವೆ ಅವಾಗೆಲ್ಲ.
ಅಷ್ಟೊಂಥರ ಎಕ್ಸೈಟ್ ಆಗಬಾರ್ದು. ಹೌದಾ?
ಅವಾಗ ಎಷ್ಟೇ ಕೇಳಿದೀನಿ ನಿನ್ನ ನಾನು, ಬಿಗ್ ಬಾಸ್ ಯಾವಾಗ ಮುಂದೆ ಶುರು ಆಗುತ್ತೆ ಇವಾಗ ಇನ್ನು 2 ತಿಂಗಳಾಗೈತೆ ಮುಗ್ದಿಯ ಮತ್ತೆ.
ಹ್ಞೂ, ದಸರಾ ಟೈಮು ಫಿಕ್ಸ್. ಚೆಲ್ಲುತ್ತೆ.